ಸೊ ಈ ಜಂಗಲ್ ಮಂಗಲ್ ಇದೊಂದು ಕನ್ನಡ ಚಿತ್ರ, ಆದ್ರೆ ನಮ್ದೇ ಊರಲ್ಲಿ ನಡೆಯುವಂತ ಕತೆ. ಇಲ್ಲೆಲ್ಲ ಒಂದಷ್ಟು ಆ, ಗ್ರಾಮಗಳು, ಒಂದಷ್ಟು ಊರುಗಳು ಕಾಡಿನ ಜೊತೆಗೆ ಒಂದಷ್ಟು ಅವಿನಾಭಾವ ಸಂಬಂಧ ಹೊಂದಿರುವಂತ ಒಂದಷ್ಟು ಊರುಗಳಿದಾವೆ. ಸೊ ಅಂತ ಒಂದು ಊರಲ್ಲಿ ನಡೆಯುವಂತ ಒಂದು ಘಟನೆಯನ್ನ ನಾವೊಂದು ಚಿತ್ರವಾಗಿ ನಿಮ್ ಮುಂದೆ ತರ್ತಾ ಇದ್ದೀವಿ. ಆ, ಕನ್ನಡ ಚಿತ್ರ ಆದ್ರೂ ಕೂಡ ಇದರಲ್ಲಿ ಅನೇಕ ಜನ, ಒಂದು ಎಂಬತ್ತು ಶೇಕಡ ಜನ ತಂತ್ರಜ್ಞರು ಮತ್ತೆ ಕಲಾವಿದರು ಆ, ನಮ್ಮ ಕರಾವಳಿಯವರೇ. ಸೊ ಹೀಗೆ ನಮ್ದೇ ಕತೆ, ನಮ್ಮ ಕರಾವಳಿಯ ಕತೆ. ಸೊ ನಿಮ್ಮ ಮುಂದೆ ಜುಲೈ ನಾಲ್ಕಕ್ಕೆ ಬರ್ತಿದೆ.
ಜಂಗಲ್ ಮಂಗಲ್ ಮೂವಿಯಲ್ಲಿ ಹೀರೋ ಅನ್ನೋ ಒಂದು ಕೆಟಗರಿ ಏನಿದೆ ಅದ್ರಲ್ಲಿ ನಾನು ಕಾಣಿಸ್ಕೋತಾ ಇದ್ದೀನಿ. ಆದರೆ ಅದೊಂದು ಹೀರೋ ಅಂತ ಅಲ್ಲ, ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್, ತುಂಬ ಸ್ಟ್ರಾಂಗ್ ಆಗಿರುವಂಥ ಕ್ಯಾರೆಕ್ಟರ್. ಆ್ಯಕ್ಚುಲಿ ಮೂವಿ ಬಂದುಬಿಟ್ಟು ಒಂದು ಈ ಹುಡುಗಿ ಏನಿದೆ, ದಿವ್ಯಾ ಅನ್ನೋ ಕ್ಯಾರೆಕ್ಟರ್ ಏನಿದೆ, ತುಂಬ ಲೀಡಾಗಿ ಹೋಗುವಂಥದ್ದು. ಆ, ನಮ್ಮ ಟ್ರೈಲರ್ ಎಲ್ಲ ಕಡೆಯೂ ಈಗ ತುಂಬ ಹಿಟ್ ಆಗಿದೆ. ಎಲ್ಲರೂ ಫೋನ್ ಮಾಡಿಬಿಟ್ಟು ನಮಗೆ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದೇನೇ ಕ್ರೆಡಿಟ್ ಇದ್ರೂ ಕೂಡ ಕತೆ ಮಾಡಿದಂತಹ ಡೈರೆಕ್ಟರ್ಗೆ ಸಲ್ಲಬೇಕು. ಈ ಮೂವಿಗೆ ನಾನು ಹೀರೋ ನಿಮಿತ್ತ ಮಾತ್ರ, ಆದರೆ ಈ ಮೂವಿಯ ಕಥೆಯೇ ಹೀರೋ, ಅದನ್ನು ಕತೆ ಬರೆದಂತಹ ಡೈರೆಕ್ಟರ್ ಹೀರೋ ಈ ಮೂವಿಗೆ. ಸಿಂಪಲ್ ಸುನಿ ಪ್ರೆಸೆನ್ಸಲ್ಲಿ ಈ ಮೂವಿ ಕರ್ನಾಟಕದ ಕರ್ನಾಟಕದ ಎಲ್ಲ ಕಡೆಗೆ ಇದು ಆ, ಬಿಡುಗಡೆ ಆಗ್ತಾ ಇದೆ. ಟ್ರೈಲರ್ ನೋಡಬೇಕಾದ್ರೆ ತುಂಬ ಫನ್ ಅಂತ ಅನಿಸುತ್ತೆ. ಖಂಡಿತವಾಗಿ ಈ ಮೂವಿ ಬಂದ್ಬಿಟ್ಟು ಒಂದು ಮಿಸ್ಟ್ರಿ, ಒಂದು ಕ್ರೈಮ್ನ ತುಂಬ ಚೆನ್ನಾಗಿ ಆ, ಏನು ಡೈರೆಕ್ಷನ್ ಮಾಡಿದ್ದಾರೆ ಆ, ರಕ್ಷಿತ್ ಅವರು. ಇದೇ ಜುಲೈ ನಾಲ್ಕಕ್ಕೆ ಮೂವಿ ರಿಲೀಸ್ ಆಗ್ತಿದೆ. ಎಲ್ಲರೂ ಬನ್ನಿ.
ಆ, ಇತ್ತೀಚೆಗೆ ಬಂದಂಥ ಅನೇಕ ಸಿನಿಮಾಗಳನ್ನು ನೋಡಿದರೆ ಒಂದು ಹೊಸ ಟ್ರೆಂಡ್ ಓಪನ್ ಆಗ್ತಾ ಇದೆ. ಈ ಟ್ರೆಂಡಲ್ಲಿ ಜಂಗಲ್ ಮಂಗಲ್ ಕೂಡ ಒಂದು ಪ್ರಮುಖವಾದ ಚಿತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ಈ ಚಿತ್ರದಲ್ಲಿ ನಾನು ಮುಖ್ಯವಾಗಿ ಕಂಡದ್ದೇನೆಂದರೆ ಮನುಷ್ಯ ಮತ್ತು ಕಾಡಿನ ನಡುವೆ ಇರುವಂತಹ ಒಂದು ಅವಿನಾಶ ಸಂಬಂಧ. ಕಾಡು ಮತ್ತು ಮನುಷ್ಯನಿಗೆ ಒಂದು ಒಂದು ರೀತಿಯ ಸಿಮಿಲ್ಯಾರಿಟಿ ಇದೆ. ಅದೇನೆಂದರೆ ನಿಗೂಢತೆ. ಕಾಡು ತನ್ನ ನಿಗೂಢತೆಯನ್ನು ಬಿಟ್ಕೊಡೋದಿಲ್ಲ, ಮನುಷ್ಯ ಕೂಡ ಹಾಗೆ ತನ್ನ ನಿಗೂಢತೆಯನ್ನು ಯಾವತ್ತೂ ಬಿಟ್ಕೊಡೋದಿಲ್ಲ. ಆದರೆ ಕಾಡು ತನ್ನನ್ನು ಯಾರು ಪ್ರೀತಿಸ್ತಾರೋ ಅದನ್ನು ಅಪ್ಕೊಳ್ತದೆ, ಯಾರು ತನ್ನನ್ನು ದ್ವೇಷಿಸ್ತಾರೋ ಅವರನ್ನು ಮಟ್ಟ ಹಾಕ್ತದೆ. ಈ ಒಂದು ಕಥೆಯ ಒಂದು ಮುಖ್ಯ ಎಳೆಯನ್ನು ಇಟ್ಕೊಂಡು ಒಂದು ಹಳ್ಳಿಯಲ್ಲಿ, ಒಂದು ಕಾಡಿನಲ್ಲಿ ನಡೆಯುವಂತಹ ಒಂದು ನಿಗೂಢ ಕಥೆಯನ್ನು ಹೊಂದಿರುವಂತಹ ಈ ಜಂಗಲ್ ಮಂಗಲ್ ಸಿನಿಮಾ ತಮಗೆಲ್ರಿಗೂ ತುಂಬ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ.
ಆ, ಈ ಮೂವಿ ದಾಯ ವಿಶೇಷತೆ ಪಂಡ, ಎಂಕ್ಲು ಶೂಟಿಂಗ್ ಟೈಮ್ ಪೋನಾಗ ರಕ್ಷಿತ್ ಭಯಂಕರ ಒಂದು ಪೋಡಿಗೆ ಹಿಡಿತೀರು ಶೂಟಿಂಗ್ ಟೈಮ್ ಫಸ್ಟಿಗೆ. ಬಟ್ ಇತ್ತೆ ತುನ ಮಸ್ತ್ ತೆಲಿಕೆ ತೆಲಿಕೆ ಯಾಪಲ ಫೋನ್ ಮಲ್ತೊಂದು ಉಪ್ಪೇರು, ಬಾರಿ ಲವಲವಿಕೆ ಅರ್ನ. ದಾಯ ಪಂಡ ಟ್ರೇಲರ್ ಬಿಡುಗಡೆ ಏನು ಹೇಳ್ದು ಕಾರ್ಯ ಒಂಜಿ ಕಾನ್ಫಿಡೆಂಟ್ ಬೈದ್ರು, ಈ ಫಿಲ್ಮ್ ಇಂಚ ಬೈದು ಅಂತ. ಟ್ರೇಲರ್ ತೂಯಿನ ಕುಳ್ಳಂಚಿನ ಮಸ್ತ್ ಜನ ಪಂಡೇರು, ಬಾರಿ ಎಡ್ಡೆ ಮೂವಿ ಅದು ಟ್ರೇಲರ್ ಗೊತ್ತಾಪುಂಡು ಒಂದು.
ಮೂಲತಃ ಬೆಂಗಳೂರಿನವಳೆ. ಮೊದಲನೇ ಬಾರಿಗೆ ಶೂಟಿಂಗ್ ಅಂತಾನೆ ಇಲ್ಲಿಗೆ ಬಂದಿದ್ದು ನಾನು. ಆ, ಅದುವರೆಗೂ ನನಗೆ ಇಲ್ಲಿನ ಗಂಧಗಾಳಿ ಯಾವುದು ಗೊತ್ತಿರಲಿಲ್ಲ. ಶೂಟಿಂಗ್ ಅಂತ ಇಲ್ಲಿ ಬಂದು ಇಲ್ಲಿಗೆ ಒಂದು ಅಡ್ಜಸ್ಟ್ ಆಗಿ ಆ್ಯಂಡ್ ತುಂಬ ಬ್ಯೂಟಿಫುಲ್ ಅನಿಸ್ತು ನನಗೆ. ನೇಚರ್ ಆಗಿರ್ಬೋದು, ನಮ್ಮ ಬೆಂಗಳೂರಲ್ಲಿ ಇಷ್ಟು ಗ್ರೀನರಿ ನೋಡೋದಕ್ಕೆ ಸಿಗೋದಿಲ್ಲ. ಸೊ ಫಸ್ಟ್ ಟೈಮ್ ಈ ಗ್ರೀನರಿ, ಇಲ್ಲಿನ ಊಟ, ಇಲ್ಲಿನ ಭಾಷೆ, ಇದನ್ನೆಲ್ಲ ಕಲಿತಾ ಕಲಿತಾ ಇಲ್ಲಿಂದ ಈ ಸಿನಿಮಾದಿಂದ ನಾನು ಮಂಗಳೂರು ಹುಡುಗಿ ಅಂತಲೇ ಹೇಳ್ಬೋದು. ಆ- ಆ ಒಂದು ಆ, ಇಲ್ಲಿನ ಹುಡುಗಿ ಅಂತಾನೆ ಒಂದು ಪೋಟ್ರೆ ಆಗುತ್ತೆ ಸಿನಿಮಾದಲ್ಲೂ ನೀವು ನೋಡಿದ ಹಾಗೆ. ಆ್ಯಂಡ್ ಆ್ಯಸ್ ಅ ಪರ್ಸನ್ ನಾನು ಕೂಡ ಇವ್ರ ಜೊತೆ ಸೇರಿಕೊಂಡು ಇಲ್ಲಿನವಳೇ ಆಗಿದ್ದೀನಿ. ಸೊ ಈ ಸಿನಿಮಾನ ನೋಡಿ ಎಲ್ಲರೂ ಮೆನ್ಷನ್ ಮಾಡಿದಾಗೆ ನೇಚರ್ ಜೊತೆ ಒಂದು ಯಾವಾಗಲೂ ಕನೆಕ್ಷನ್ ಇದ್ದರೆ ಒಳ್ಳೆಯದು. ಆ್ಯಂಡ್ ನೇಚರ್ ಯಾವತ್ತೂ ನಮ್ಮನ್ನು ಸೇಫ್ ಝೋನಲ್ಲಿ ಇಡುತ್ತೆ ಅಂತ ಒಂದು ಇಂಪಾರ್ಟೆನ್ಸ್ನ ಹೇಳುವಂಥ ಪ್ರಯತ್ನ. ಆ್ಯಂಡ್ ಜುಲೈ ನಾಲ್ಕಕ್ಕೆ ಆ, ಚಿತ್ರಮಂದಿರಕ್ಕೆ ಬರ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಎರಡನೇ ತಾರೀಕಿಗೆ ಪ್ರೀಮಿಯರ್ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಟೋಟಲ್ ಎಷ್ಟು ಸ್ಕ್ರೀನಲ್ಲಿ ಬರ್ತಾ ಇದೆ ಟಾಕೀಸಲ್ಲಿ?
ಸರ್, ಇಲ್ಲಿ ಭಾರತ್ ಸಿನಿಮಾಸ್ದು ಎಲ್ಲ ಸ್ಕ್ರೀನಲ್ಲೂ ಬರ್ತಾ ಇದೆ. ಆಲ್ ಓವರ್ ಕರ್ನಾಟಕ ಎಲ್ಲ ಮಲ್ಟಿಪ್ಲೆಕ್ಸಲ್ಲೂ ರಿಲೀಸ್ ಆಗ್ತಾ ಇದೆ.
ಸಂಖ್ಯೆ ಸಂಖ್ಯೆ ಸಂಖ್ಯೆ.
ಯಾವ್ದು ಸರ್? ಸಂಖ್ಯೆ ಯಾವ್ದು ಸರ್?
ಸಿಂಗಲ್ ಸ್ಕ್ರೀನ್ಸ್ ಇಲ್ವಾ ಅಂತ? Single screens.
Single screens ನಾವು ಸದ್ಯಕ್ಕೆ ಮಾಡ್ತಾ ಇಲ್ಲ. ಅಂದ್ರೆ ಸದ್ಯಕ್ಕೆ ಬೆಂಗಳೂರಲ್ಲಿ ಒಂದೇ ಸಿಂಗಲ್ ಸ್ಕ್ರೀನ್ ಇರುತ್ತೆ. ಆಮೇಲೆ ಆಲ್ ಓವರ್ ಕರ್ನಾಟಕ ಎಲ್ಲ ಮಲ್ಟಿಪ್ಲೆಕ್ಸ್ ಬರುತ್ತೆ. ಅರೌಂಡ್ ಸಿಕ್ಸ್ಟಿ ಸೆವೆಂಟಿ ಸ್ಕ್ರೀನ್ಸ್ ಅಲ್ಲಿ ಬರುತ್ತೆ.
ಇದೊಂದು ಟ್ರೆಂಡಿಂಗ್ ಆಗ್ತಾ ಇದೆ ಈಗ.
ಯಾವುದು?
ಸಿಂಗಲ್ ಸ್ಕ್ರೀನ್ಸ್ ಬಿಟ್ಟು ಎಲ್ಲ ಮಲ್ಟಿಪ್ಲೆಕ್ಸ್ಗೆ ಹೋಗ್ತಾ ಇದ್ದಾರೆ.
ಇಲ್ಲ ಸರ್, ಯಾಕಂದ್ರೆ ಈಗ ಸಿಂಗಲ್ ಸ್ಕ್ರೀನ್ಸು ಹಾ ಹಾ.
ಒಂದು ಕಡೆ ಜನ ಬರೋದಿಲ್ಲ ಅಂತೀರಾ ಸಿಂಗಲ್ ಸ್ಕ್ರೀನ್ಸ್ಗಳಿಗೆ, ನೀವು ಸಿನಿಮಾನೇ ಹಾಕ್ತಾ ಇಲ್ಲ.
ಇಲ್ಲ ಇಲ್ಲ, ನಮ್ಮ ಕಡೆಯಿಂದ ಏನು ಸಮಸ್ಯೆ ಇಲ್ಲ ಸರ್. ಅಂದ್ರೆ ಈಗ ಸಿಂಗಲ್ ಸ್ಕ್ರೀನ್ಸ್
ಅದು ನೀವಂದ್ರೆ I not blaming you personally, to all together.
yes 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 sir, ನಾನು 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 ಉತ್ತರ ಕೊಡ್ತೀನಿ. ಏನಂದ್ರೆ ಈಗ ಸಿಂಗಲ್ ಸ್ಕ್ರೀನ್ಸ್ ನಮ್ಮಂತ ಸಿನಿಮಾಗಳು, ಅಂದ್ರೆ ಈಗ ನಾನ್ ಸ್ಟಾರ್ ಸಿನಿಮಾ ಮತ್ತೆ ಸ್ಟಾರ್ ಸಿನಿಮಾ ಅಂತ ಇರುತ್ತೆ. ಸ್ಟಾರ್ ಸಿನಿಮಾ ಇದ್ದಾಗ ಸಿಂಗಲ್ ಸ್ಕ್ರೀನ್ ಅವರೇ ಹಾಕ್ತಾರೆ, ಅಂದ್ರೆ ಶೇರ್ ಬೇಸಿಸ್ ಅಲ್ಲೇ ಅವ್ರು ತಗೊಳ್ತಾರೆ. ಈಗ ನಮ್ ಸಿನಿಮಾ ಇದ್ದಾಗ ಅವರು ಸಿಂಗಲ್ ಸ್ಕ್ರೀನ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ರೆಂಟ್ ಕೊಟ್ಟು ಹಾಕಿ ಅಂತ ಹೇಳ್ತಾರೆ. ಸೊ ಅದ್ರಲ್ಲಿ ನಾವು ನಮ್ಮ ಕ್ಯಾಲ್ಕುಲೇಷನ್ಸ್ ಎಲ್ಲ ನೋಡ್ಕೊಂಡು ಡಿಸೈಡ್ ಮಾಡ್ತಿದೀವಿ. ಸೊ ಶೇರ್ ಬೇಸಿಸ್ ಅಲ್ಲಿ ಇಡೀ ಕರ್ನಾಟಕದಲ್ಲಿ ಯಾವುದೇ ಸಿಂಗಲ್ ಸ್ಕ್ರೀನ್ ಮುಂದೆ ಬಂದ್ರು ನಾವು ಹಾಕೋಕ್ ರೆಡಿ ಇದೀವಿ. ನಮ್ಮ ಕಡೆಯಿಂದ ಏನು ಸಮಸ್ಯೆ ಇಲ್ಲ.
ಇದು ಇವರ ಹೀರೋಯಿನ್ ಪಾತ್ರ ಬಂದು ಅಂಗನವಾಡಿ ಟೀಚರ್ ಪಾತ್ರ ಅಂದ್ರೆ ತಾರಾ ಮೇಡಮ್ ಅವ್ರದ್ದೊಂದು ಕಾನೂನು ಹೆಗ್ಗಡಿತಿ ಅಂತ ಸಿನಿಮಾ ಬಂದಿತ್ತು ಕುವೆಂಪು ಅವ್ರದ್ದು.
ಹೌದು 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 ಹೌದು.
So whether it's related to something like that educational purpose ಅಥವಾ ಪ್ರಕೃತಿ ಮತ್ತೆ ಮನುಷ್ಯರ ನಡುವೆ ಇರುವ ಕಾಳಗದ ಬಗ್ಗೆನಾ?
No no, ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಇರುವ ಕಾಳಗ, ಆ ಕಾಳಗ ಅಂತಲ್ಲ, ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಇರುವ ಸಂಬಂಧದ ಬಗ್ಗೆ ಅಂತ ಹೇಳ್ಬೋದು. ಯಾಕಂದ್ರೆ ಸಿ ಸಿನಿಮಾದಲ್ಲಿ ಅಲ್ಟಿಮೇಟ್ ಆಗಿ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ ಪ್ರಕೃತಿಯೇ ಅಲ್ಟಿಮೇಟ್, ಅಂದ್ರೆ ನೇಚರ್ ಅಲ್ಟಿಮೇಟ್. ಸೊ ಈಗ ಒಂದು ಪ್ರ ನಮ್ ಏನೇ ಒಂದು ಇವಿಲ್ ಅಂತ ಇದ್ರೂನು ಅದನ್ನ ನಮಗೆ ಮನುಷ್ಯರಿಗೆ ನಾಶ ಮಾಡಕ್ ಸಾಧ್ಯ ಇಲ್ಲ ಅಂದ್ರೆ ಅಲ್ಟಿಮೇಟ್ಲಿ ಅದನ್ನು ಪ್ರಕೃತಿನೇ ನಾಶ ಮಾಡುತ್ತೆ ಅನ್ನೋದು ನನ್ನ total purpose of the movie. So ಅದನ್ನ ಸಂಬಂಧ ಅಂತ ಹೇಳ್ಬೋದು. ಮೇಜರ್ ಆಗಿ ನಾನು ಅಂದ್ರೆ ಕುವೆಂಪು ಅವ್ರದ್ದು ಕಾನೂರು ಹೆಗ್ಗಡತಿ ಎಲ್ಲ ಗೊತ್ತು ನಂಗೆ, ಬಟ್ ಆ ನಾನ್ ನನ್ ಒಂದು ನರೇಟಿವ್ ಸ್ಟೈಲಲ್ಲಿ ಇನ್ಫ್ಲೂಯೆನ್ಸ್ ಅಂದ್ರೆ ಅವ್ರ ಮಗ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಇನ್ಫ್ಲೂಯೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ನನ್ ತುಂಬಾ ಫೇವ್ರೇಟ್ ರೈಟರ್ ಅವರು. ಸೊ ಅವ್ರದ್ದು ಒಂದು ನರೇಟಿವ್ ಸ್ಟೈಲ್ ಅಂದ್ರೆ ಅವ್ರದ್ದು ಯಾವ್ದು ಕೃತಿದು ರೆಫರೆನ್ಸ್ ಇಲ್ಲಿಲ್ಲ, ಬಟ್ ಅವ್ರದ್ದು ಒಂದು ನರೇಟಿವ್ ಸ್ಟೈಲ್ ಇದೆಯಲ್ಲ ಸರ್, ನರೇಟಿವ್ ಸ್ಟೈಲ್ ಅಂದ್ರೆ ಅವರು ಆ ಇಡೀ ಅವ್ರದ್ದು ಪ್ರಕೃತಿಯಲ್ಲಿ ನೋಡಿರೋದನ್ನೆಲ್ಲ ಒಂದು ಮಜವಾಗಿ ಹೇಳೋ ಸ್ಟೈಲ್ ಇದೆಯಲ್ಲ, ಸೊ ಅದನ್ನ ನಾನು ಇನ್ಫ್ಲೂಯೆನ್ಸ್ ಆಗಿ ತಗೊಂಡಿರ್ಬೋದು, ಜಸ್ಟ್ ನರೇಟಿವ್ ಸ್ಟೈಲ್.
ಸ್ಲ್ಯಾಂಗ್ ಯಾವ ಸ್ಲ್ಯಾಂಗ್ ಅಲ್ಲಿ ಇರುತ್ತೆ ಸರ್?
ಸರ್, ಇದು ನಾನು ಆ, ಇದು ನಾನು ಒಂದು ಆ, ಅರೆಮಲ್ನಾಡು ಭಾಗ ಅಂತ ತಗೊಂಡಿದ್ದೀನಿ.
ಅಂದ್ರೆ ನಾವು.
ಅರೆಮಲ್ನಾಡು ಭಾಗ ಅಂದ್ರೆ ಈಗ ನಮ್ದು ಸುಳ್ಯ ಕಡೆ ಹೋ- ಹೋಗಿ ನಾವು ಸುಳ್ಯ ಕಡೆ ಒಂದು ಊರು ಅಂತ ತಗೊಂಡ್ರೆ ಅಲ್ಲಿ ಎಲ್ಲಾ ಕಡೆಯಿಂದ ಮಿಕ್ಸ್ ಜನ ಇದ್ದಾರೆ. ಅಂದ್ರೆ ಅಲ್ಲಿ ಕೊಡವಸ್ ಇದ್ದಾರೆ, ತುಳು ಮಾತಾಡೋರು ಇದ್ದಾರೆ, ಆಮೇಲೆ ಅರೆ ಭಾಷೆ ಅಂತ ಒಂದು ಮಾತಾಡೋರು ಇದ್ದಾರೆ. ಈ ತರ ಒಂದು ಒಂದು ಮಿಕ್ಸ್ಡ್ ಜಾಗದಲ್ಲಿ ನಡೆಯುವಂತ ಕತೆ. ಬಟ್ ಇದು ಆ ಜಾಗ ಏನಿದೆ ಅಲ್ಲಿ ಎರಡು ಕಡೆ ನಂಬಿಕೆಗಳು ಮಿಕ್ಸ್ ಒಂದು ಮಿಕ್ಸ್ ಆಗಿರ್ತವೆ. ಅಂದ್ರೆ ಆ ಕಡೆಯಿಂದ ಬಂದವರು ಅವ್ರದ್ದೊಂದು ನಂಬಿಕೆಗಳಿರುತ್ತೆ, ನಮ್ಮ ಕರಾವಳಿ ಜನರು ಅಲ್ಲಿದ್ದಾರೆ ಅವ್ರದ್ದೊಂದು ನಂಬಿಕೆ ಇರುತ್ತೆ. ಸೊ ಇಂಥ ಒಂದು ಭಾಗದಲ್ಲಿ ನಾನು ತಗೊಂಡಿದ್ದೀನಿ. ಸೊ ಇದರಲ್ಲಿ ಎರಡು ಮಲ್ನಾಡ್ ಕನ್ನಡ ಮತ್ತೆ ಈ ಕಡೆ ಕನ್ನಡ, ಎರಡು ಕನ್ನಡ ಮಿಕ್ಸ್ ಆಗುತ್ತೆ ಸರ್. ಇದು ಆಕ್ಚುಲಿ ಸಹ್ಯಾದ್ರಿ ಸ್ಟುಡಿಯೋಸ್ ಇಂದ ನಾವು ನಿರ್ಮಾಣ ಮಾಡಿರೋದು. ಸಹ್ಯಾದ್ರಿ ಸ್ಟುಡಿಯೋಸ್ ಅಂದ್ರೆ ನಮ್ದೇ ಒಂದು ಸಂಸ್ಥೆ, ಅಂದ್ರೆ ನಾವೇ ಎಲ್ಲ ಗೆಳೆಯರು ಸೇರ್ಕೊಂಡು ಕಟ್ಟಿರುವಂತ ಸಂಸ್ಥೆ. ಇದರಲ್ಲಿ ಮೇನ್ ಪ್ರೊಡ್ಯೂಸರ್ ಬಂದ್ಬಿಟ್ಟು ಪ್ರಜಿತ್ ಹೆಗ್ಡೆ ಅಂತ, ಅವ್ರು ನಮ್ಮ ಸುರತ್ಕಲ್ ಅವರು, ಅವ್ರು ಬೆಂಗಳೂರಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಸೊ ಆಮೇಲೆ ನೆಕ್ಸ್ಟ್ ಲಕ್ಷ್ಮಿ ಆರ್ ರೈ ಅಂತ ಇದ್ದಾರೆ, ಅವ್ರು ನನ್ನ ತಾಯಿ. ಆಮೇಲೆ ಪೃಥ್ವಿ ಶೆಟ್ಟಿ ಅಂತ ಇವರ ವೈಫ್. ಆಮೇಲೆ ಮನು ಶೇಡ್ಗಾರ್ ಅಂತ ಅವ್ರು ನಮ್ಮ ಎಡಿಟರ್. ಅಂದ್ರೆ ನಾವೇ ಎಲ್ಲ ಫ್ರೆಂಡ್ಸ್ ಸೇರಿ ಇದನ್ನು ನಿರ್ಮಾಣ ಮಾಡ್ತಿದ್ದೀವಿ.
ಏನೋ ಮೇಯ್ನ್ ಪ್ರಜಿತ್ ಎಲ್ಲ ಬಿಟ್ಟು ಎಲ್ಲೋ ಹೆಸರು ಕಾಣಿಸಲ್ಲ.
ಪ್ರಜಿತ್ ಹೆಗ್ಡೆ.
ಯಾವುದು?
ಹೆಸರು ಎಲ್ಲೋ ಕಾಣಿಸಲ್ಲ ಅದರಲ್ಲಿ.
ಇಲ್ಲ, ನಾವು ನಮ್ಮ ಸಂಸ್ಥೆ ಹೆಸರನ್ನೇ ಹಾಕೋಣ ಅಂತ ನಾವು, ಅಂದ್ರೆ ನಮ್ದೇ ಸಂಸ್ಥೆ ಅದು, ನಾವೆಲ್ಲರೂ ಸೇರಿ ನಡ್ ಆ, ಕಟ್ಟಿರುವಂತ ಸಂಸ್ಥೆ. ಸೊ ಸಂಸ್ಥೆ ಹೆಸರನ್ನೇ ಹಾಕಿದೀವಿ. ಹಾಗಾಗಿ ಜಂಗಲ್ ಮಂಗಲ್ ಅಂದ್ರೆ ಅದಕ್ಕೆ ಜಂಗಲ್ ಮಂಗಲ್, ಆ, ಜಂಗಲಲ್ಲಿ ಏನೋ ಒಂದು ಮಂಗಳಕರವಾದ ಘಟನೆ ನಡೆಯುತ್ತೆ, ಅದು ನಿಮ್ಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಎಂಡಲ್ಲಿ. ಸೊ ಬಟ್ ಜಂಗಲ್ ಮಂಗಲ್ ಅಂದ್ರೆ ಸಪರೇಟ್ ಅರ್ಥ ಇಲ್ಲ ಅದಕ್ಕೆ. ಆಕ್ಚುಲಿ ಜಂಗಲ್ ಮಂಗಲ್ ಅನ್ನೋದು ಒಂದೇ ಒಂದು ನುಡಿಗಟ್ಟು ತರ ಯೂಸ್ ಮಾಡಿ.
ಮಂಗಲ್ ಪಾಂಡೆ.